ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮನವಿ ಮಾಡ್ಕೋತಾ ಸುದ್ದಿಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ತಮ್ಮೆಲ್ಲರ ದೃಶ್ಯ ಮಾಧ್ಯಮ ಮತ್ತು ಬರಹ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತವನ್ನು ಬಯಸ್ತಾ, ಮೈಸೂರು ದಲಿತ ಸಂಘರ್ಷ ಸಮಿತಿ ಜಿಲ್ಲೆ ಶಾಖೆ ವತಿಯಿಂದ ಇವತ್ತು ಪತ್ರಿಕೆಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಪತ್ರಿಕೆಗೋಷ್ಠಿಯಲ್ಲಿ ಮೈಸೂರು ಜಿಲ್ಲಾ ಸಂಚಾಲಕರಾದ ಚೋರ್ನಳ್ಳಿ ಶಿವಣ್ಣ, ಸಂಘಟನಾ ಸಂಚಾಲಕರಾದ ನಟರಾಜ ಅರೋಳ್ಳಿ, ಮತ್ತೊಬ್ಬರು ಸಂಘಟನಾ ಸಂಚಾಲಕರಾದ ಕಿರಂಗೂರು ಸ್ವಾಮಿ, ನೊಂದ ಕುಟುಂಬಸ್ಥರಾದಂಥ ಭಾನುಪ್ರಕಾಶ್ ಸರ್, ಭಾನುಪ್ರಕಾಶ್ ಭಾನು ನೊಂದ ಕುಟುಂಬ ಭಾನುಪ್ರಕಾಶ್, ಮೈಸೂರು ಸಂಸದ ಪದಾಧಿಕಾರಿ ಸೋಮನಾಯಕ, ಕೆ ವಿ ದೇವೇಂದ್ರ ಆಗಮನದಲ್ಲಿದ್ದಾರೆ. ಅದಕ್ಕಾಗಿ ಒಂದು ಎರಡು ನಿಮಿಷಗಳ ಕಾಲ ಅವಕಾಶ ತಗೋತಾ ಗೋಷ್ಠಿಯನ್ನು ಉದ್ದೇಶಿಸಿ ಮೈಸೂರು ಜಿಲ್ಲಾ ಸಂಚಾಲಕರಾದ ಚೋರ್ನಳ್ಳಿ ಶಿವಣ್ಣ ಅವರು ಮಾತನಾಡ್ತಾರೆ.
ಮೈಸೂರು ತಾಲೂಕು ಕಸಬಾ ಹೋಬಳಿ ಪರ್ಸೈನುಂಡಿ ಗ್ರಾಮದ ಭಾನುಪ್ರಕಾಶ್ ಅನ್ನುವಂಥ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥ ಭಾನುಪ್ರಕಾಶ್ರವರು, ಇವರ ಮಗಳು ನೇಹಾ ಅಂತೇಳಿ ಶ್ರೀರಂಗಪಟ್ಟಣ ತಾಲೂಕು ಎಮ್ ಐ ಟಿ ಕಾಲೇಜಿನಲ್ಲಿ ನಾಲ್ಕನೇ ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿನಿಯಾಗಿ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ಲು. ಅದೇ ಕಾಲೇಜಿನಲ್ಲಿ ಜವರೇಗೌಡರ ಮಗ ರಾಕೇಶ್ ಅನ್ನೋ ಒಬ್ಬ, ಆತ ಕೂಡ ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿದ್ದು, ಸೆಕ್ಷನ್ಗಳು ಬೇರೆ ಬೇರೆ ಇದೆ. ಆ ರಾಕೇಶ್ ಅನ್ನೋನು ನೇಹಾ ಅನ್ನೋ ಅಲ್ಲಿ ವಿದ್ಯಾರ್ಥಿನಿಯನ್ನು ಪ್ರೀತಿ ಪ್ರೇಮ ಮಾಡೋ ನಾಟಕ ಆಡಿ ಆಕೆ ಜೊತೆ ಲೈಂಗಿಕ ಸಂಪರ್ಕವನ್ನು ಹೊಂದಿ ಮದುವೆ ಆಗ್ತೀನಿ ಅಂಥೇಳಿ ಆಮಿಷ ಒಡ್ಡಿ ನಂಬಿಸಿ ಬೇರೊಂದು ಹುಡುಗಿ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರೋಂಥ ವಿಚಾರ ನೇಹಳಿಗೆ ಗೊತ್ತಾಗಿ ಆಕೆ ಅದನ್ನು ವಿರೋಧ ಮಾಡಿದ್ಲು. ನೀನು ಮಾಡ್ತಾ ಇರೋದು ಸರಿಯಿಲ್ಲ ಅಂತೇಳಿ ಅದನ್ನು ವಿರೋಧಿಸೋದಕ್ಕೆ ಆ ನೇಹಾಗೆ ನಿರಂತರವಾಗಿ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ನೀಡಿ ಆಕೆಯ ಆತ್ಮಹತ್ಯೆಗೂ ಕೂಡ ಪ್ರಚೋದನೆ ಮಾಡಿದ್ದಾನೆ. ದಿನಾಂಕ ಇಪ್ಪತ್ತ್ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೆಳಗ್ಗೆ ಆ ಹೆಣ್ಮಗಳು ಮನೆಯಲ್ಲಿ ಯಾರೂ ಇಲ್ಲದೇ ಇರುವಂಥ ಸಮಯದಲ್ಲಿ ಆತನ ಜೊತೆ ಫೋನ್ ಕರೆ ಮಾಡಿ ಸುಮಾರು ಒಂದು ಗಂಟೆಗಳ ಕಾಲ ಮಾತಾಡಿದಾಳೆ. ಆತ ನೇಹಾಗೆ ಧೈರ್ಯ ತುಂಬ ಬದಲಿಗೆ, ನಿನ್ನ ಸತ್ತರೆ ನಾನೇನು ಮಾಡೋಕ್ಕಾಗತ್ತೆ, ಡೋಲೋ ಸಿಕ್ಸ್ ಫಿಫ್ಟಿ ಆರು ಮಾತ್ರೆ ತೊಗೊಂಡಿದ್ದೀನಿ, ಇಡೀ ಶೀಟ್ ಪೂರ್ತಿ ತೊಗೊಬಿಡ್ತೀನಿ, ನಾನು ನಿಜ ಹೇಳ್ತಾ ಇದ್ದೀನಿ, ಸಾಯ್ತಾ ಇದ್ದೀನಿ ಅಂದರೂ ಕೂಡ ನೀನು ಮಾತ್ರೆ ತಗೊಂಡ್ರೆ ನಾನೇನು ಮಾಡೋಕ್ಕಾಗತ್ತೆ ಅಂಥೇಳಿ ಆಕೆ ಸಮಾಧಾನ ಮಾಡೋ ಬಿಟ್ಟು ಆಕೆ ಕೊಲೆಗೆ, ಆತ್ಮಹತ್ಯೆಗೆ ಪ್ರಚೋದನೆ ನೀಡಿರ್ತಾನೆ. ಆ ಕುಟುಂಬದವರು ಆನಂತರ ಆ ಸೂಸೈಡ್ ಮಾಡ್ಕೊಂಡಿರೋದಂಥ ಆ ನೇಹಾಳ ವಿಚಾರ ಆ ಮನೆಯವ್ರಿಗೂ ಕೂಡ ಹೇಳಿದೆ, ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಹೇಳಿದೆ. ಆ ರಾಕೇಶ್ ಅನ್ನೋನು ತನ್ನ ಅಪರಾಧದಿಂದ ತಪ್ಪಿಸ್ಕೊಳ್ಬೇಕು ಅನ್ನೋ ಸಂಚಿನಿಂದ ಏನೋ ಅವಳನ್ನ ರಕ್ಷಣೆ ಮಾಡೋ ನಾಟಕ ಆಡಿ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಆತ ಮನೆಯಲ್ಲಿರ್ತಾನೆ. ಆತ್ಮಹತ್ಯೆ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ರಾಕೇಶು ಆ ನೇಹಳ ಮನೆಯಲ್ಲಿ ಇರ್ತಾನೆ. ಜೊತೆಗೆ ಇನ್ನೊಬ್ಬ ಪ್ರಿಯತಮೆಯನ್ನು ಆತ ಜೊತೆಲಿ ಕರ್ಕೊಂಡು ಹೋಗ್ತಾನೆ. ಅದು ಎದುರು ಮನೆ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಗೊತ್ತಾಗುತ್ತೆ. ಪೋಷಕರು ಅದನ್ನು ನೋಡಿ ಪತ್ತೆ ಮಾಡ್ತಾರೆ. ಪೊಲೀಸ್ನವರು ಪ್ರೊಸೀಜರ್ ಪ್ರಕಾರ ಬಾಡಿಯನ್ನು ಪೋಸ್ಟ್ಮಾರ್ಟಮ್ ಮಾಡಿ ಅದನ್ನು ಯು ಡಿ ಆರ್ ಪ್ರಕರಣ ಅಂತೇಳಿ ಮೊದಲಿಗೆ ದಾಖಲು ಮಾಡ್ಕೊಳ್ತಾರೆ. ಆಮೇಲೆ ಆ ನೇಹಳ ಮೊಬೈಲ್ ಏನು ಆ ಪೊಲೀಸ್ನವ್ರು ಸೀಸ್ ಮಾಡ್ತಾರೋ ಅದು ಲಾಕ್ ಓಪನ್ ಮಾಡೋದು ಗೊತ್ತಾಗಲ್ಲ ಪೊಲೀಸ್ನವ್ರಿಗೆ. ಮೂರು ದಿನ ಪೊಲೀಸ್ ಸ್ಟೇಷನಲ್ಲಿ ಮೊಬೈಲ್ ಇಟ್ಕೊಳ್ತಾರೆ. ಮೂರು ದಿನ ನಂತರ ಅವ್ರ ಪೋಷಕರಿಗೆ ಫೋನ್ ಮಾಡಿ ಕರೆದು, ನೋಡ್ರಪ್ಪ ಅದೇನು ಮೊಬೈಲ್ ಓಪನ್ ಆಗ್ತಾಯಿಲ್ಲ, ತೊಗೊಂಡೋಗಿ ಅದು ಓಪನ್ ಮಾಡ್ಕೊಂಡು ಬನ್ನಿ ಅಂತ ಕೊಡ್ತಾರೆ. ಮನೆಯವ್ರಿಗೂ ಗೊತ್ತಿರಲ್ಲ ಲಾಕ್ ಓಪನ್ ಮಾಡೋದು. ಆ ನೇಹಳ ಸ್ನೇಹಿತೆ ಹತ್ರ ಹೋಗಿ ಅಲ್ಲ ಆ ಮೊಬೈಲ್ನ ಓಪನ್ ಮಾಡಿಸಿ ನೋಡಿದಾಗ ಅಲ್ಲೆಲ್ಲ ಸಿಗ್ತದೆ. ಇವರ ಕರೆಗಳು, ಮೆಸೇಜ್ಗಳು, ಏನೆಲ್ಲ ಫೋಟೋಗಳು, ಸುಮಾರು ಒಂದೂವರೆ ಸಾವಿರ ಫೋಟೋಗಳು ಆ ಮೊಬೈಲ್ನಲ್ಲಿದೆ. ಇಬ್ಬರು ಜೋಡಿ, ರಾಕೇಶ್ ಮತ್ತು ನೇಹಾಳ ಫೋಟೋಸ್ ನಮ್ಮ ಹತ್ರ ಈಗೆಲ್ಲ ಅದು ದಾಖಲೆ ಇದೆ. ಆನಂತರ ಪೋಷಕರು ಗಾಬರಿಗೊಂಡು, ಏನಿದು ನಾವೇನೋ ಫ್ರೆಂಡ್ಸ್ ಅಂತ ತಿಳ್ಕೊಂಡಿದ್ವಿ, ಹಿಂಗೆಲ್ಲ ಆಗಿದೆಯಲ್ಲ ಅಂತೇಳಿ ಮತ್ತೆ ಅವ್ರು ಪೊಲೀಸ್ಗೆ ಹೋಗ್ತಾರೆ. ಪೊಲೀಸ್ನವರು ಒತ್ತಡಕ್ಕೆ ಮಣಿದೋ ಆಮಿಷಕ್ಕೊಳಗಾಗಿಯೋ ಗೊತ್ತಿಲ್ಲ, ಸುಮಾರು ಎರಡೂವರೆ ತಿಂಗಳು ಆಟ ಆಡಿಸ್ತಾರೆ ಎಫ್ ಐ ಆರ್ ಹಾಕೋದಕ್ಕೆ. ಎರಡೂವರೆ ತಿಂಗಳು ಎಫ್ ಐ ಆರ್ ಹಾಕೋದಿಲ್ಲ. ಏ ಅವ್ರು I R ಕ I R police officer ಹತ್ರ ಪರ್ಮಿಷನ್ ತೊಗೋಬೇಕು, ಎಸ್ ಪಿ ಅವ್ರ ಹತ್ರ ಪರ್ಮಿಷನ್ ತೊಗೋಬೇಕು, ಡಿ ವಿ ಎಸ್ ಪಿ ಹತ್ರ ಪರ್ಮಿಷನ್ ತೊಗೋಬೇಕು, ಅವ್ರು ಈಗಿಲ್ಲ, ನಾಳೆ ಬನ್ನಿ, ನಾಳಿದ್ದು ಬನ್ನಿ ಅಂತ ಹೀಗೇ ಸತಾಯಿಸ್ತಾರೆ. ಕೊನೆಗೆ ಇವರು ಎಸ್ ಪಿ ಹತ್ರ ಹೋದಾಗ ಎಸ್ ಪಿ ಮೇಡಮ್ನವರು ಆ ದಾಖಲೆಗಳೆಲ್ಲ ನೋಡಿ ಅವರು ಅಲ್ಲಿ ಆ ಕ್ಷಣ ಅಲ್ಲೇ ಫೋನ್ ಮಾಡಿ ಅಲ್ಲಿ ಠಾಣಾಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡ್ತಾರೆ, ಮೊದಲು ಇಡಿಯೇಟ್ ಅವನ್ನ ಅರೆಸ್ಟ್ ಮಾಡಿರಿ, ಆಮೇಲೆ ಎಫ್ ಐ ಆರ್ ಹಾಕಿ ಅಂತ ಹೇಳಿದ್ರೆ. ಆದರೆ ಪೊಲೀಸ್ನವರು ನಾಮಕಾವಸ್ಥೆಗೆ ಒಲ್ಲದ ಮನಸ್ಸಿನಿಂದ ಎಫ್ ಐ ಆರ್ ಹಾಕ್ತಾರೆ. ಇದುವರೆಗೂ ಆ ವ್ಯಕ್ತಿಯನ್ನು ಅಥವಾ ಆರೋಪಿಗಳು ಅವನಿಗೇನು ಸಹಕರಿಸಿದ್ದಾರೆ ಅವ್ರ ವಿರುದ್ಧ ಯಾವುದೇ ವಿಚಾರಣೆ ಆಗಲಿ ಬಂಧನ ಆಗಲಿ ಆಗಿಲ್ಲ. ಜೊತೆಗೆ ಅವ್ರು ಏನು ಆರೋಪಿಗಳಿದ್ದಾರೆ ಅವರು ಆಂಟಿಸಿಪೇಟರಿ ಬೇಲ್ ತಗೊಳ್ತಾರೆ ಇಪ್ಪತ್ನಾಲ್ಕನೇ ತಾರೀಕು. ಪೊಲೀಸ್ನವರು ಆ ಆರೋಪಿಗಳು ನಮಗೆ ಬೇಕು ವಿಚಾರಣೆಗೆ ಅಂತೇಳಿ ಕೋರ್ಟ್ನಲ್ಲಿ ಯಾವುದೇ ಥರದ ಅಬ್ಜೆಕ್ಷನ್ ಮಾಡೋಕ್ಕೆ ಹೋಗಲ್ಲ. ಇಂಡೈರೆಕ್ಟಾಗಿ ಆರೋಪಿಗಳಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಆಮೇಲೆ ಇವರು ನಮ್ಮ ಸಂಘಟನೆ ಗಮನಕ್ಕೆ ತಂದಾಗ ನಾವು ಇದ್ರ ಬಗ್ಗೆ ಮಾಧ್ಯಮದ ಮುಖಾಂತರ ಪೊಲೀಸ್ ಅಧಿಕಾರಿಗಳಿಗೆ ಒತ್ತಾಯ ಮಾಡಿ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಬಂದಿದ್ದೀವಿ. ನಿಮ್ಮ ಸಹಕಾರ ಬೇಕು. ಈಗೇನು ಅಲ್ಲಿ ಪೊಲೀಸ್ನವರು ಕರ್ತವ್ಯಲೋಪವೆಸಗಿದಾರೋ, ಸಾಕ್ಷ್ಯಾಧಾರಗಳಿದ್ದರೂ ಕೂಡ ಎರಡೂವರೆ ತಿಂಗಳು ಯಾಕೆ ಅವರು ಎಫ್ ಐ ಆರ್ ಹಾಕಲಿಕ್ಕೆ ಲೇಟ್ ಮಾಡಿದ್ರು? ಉದ್ದೇಶ ಏನು? ನಮಗೆ ಬಂದ ಮಾಹಿತಿ ಪ್ರಕಾರ ಈತ ಪಿ ಯು ಸಿ ಓದುವಾಗಲೇ ಒಂದು ಹುಡುಗಿನ ಯಾಮಾರಿಸಿದ್ದಾನೆ, ಚೆಲ್ಲಾಟ ಆಡಿದ್ದಾನೆ. ಆಮೇಲೆ ಇನ್ನೊಂದು ಹುಡುಗಿ, ಈ ನೇಹ ಮೂರನೇ ಹುಡುಗಿ, ಇವ್ರ ಪೋಷಕರು ಪತ್ತೆ ಮಾಡಿರೋದು. ಪೋಷಕರು ಆ ಮೊಬೈಲ್ನಲ್ಲಿರ್ತಕ್ಕಂಥ ಆ ವಿಡಿಯೋ, ಆಡಿಯೋ, ಫೋನ್ ಕರೆಗಳು ಇವನ್ನೆಲ್ಲ ನೋಡಿ ಆ ಮೂರು ಹುಡುಗಿಯರನ್ನ ಪತ್ತೆ ಮಾಡಿರುವಂಥದ್ದು. ಅವೆಲ್ಲ ಚರ್ಚೆ ಆಗಿದೆ, ಮೊಬೈಲ್ನಲ್ಲಿ ಡೀಟೇಲ್ಸ್ ಇದೆ, ಅವ್ರು ಎಲ್ಲರೂ ಮಾತಾಡಿದ್ದಾರೆ, ಅದರಲ್ಲಿ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದೆ, ಎಲ್ಲರೂ ಮಾತಾಡಿದ್ದಾರೆ, ದಾಖಲೆ ಇದೆ. ಇಷ್ಟೆಲ್ಲ ಆದರೂ ಕೂಡ ಪೊಲೀಸ್ನವರು ಯಾವುದೇ ಕ್ರಮ ತೊಗೊಂಡಿಲ್ಲ ಇದುವರೆಗೂ. ಎಫ್ ಐ ಆರ್ ಹಾಕೋದು ಬಿಟ್ಟರೆ ಒತ್ತಾಯಕ್ಕೆ ಇನ್ನು ಯಾವುದೇ ಕ್ರಮ ತೊಗೊಂಡಿಲ್ಲ. ಯಾಕಪ್ಪ ಅಂದರೆ ಈಗೇನು ರಾಕೇಶ್ ಏನಿದ್ದಾನೆ ಜವರೇಗೌಡ್ರ ಮಗ, ಅವರು ನಮ್ಮ ಮರಿಗೌಡರ ಹತ್ತಿರದ ಸಂಬಂಧಿ. ಸಿದ್ದರಾಮಯ್ಯನವ್ರಿಗೂ ಮುಖ್ಯಮಂತ್ರಿಗಳ ಸಂಬಂಧಿ ಆಗಿದ್ದರೂ ಆಗಿರ್ಬೋದು. ನನಗಿಲ್ಲ, ಮೂಡಾ ಚೇರ್ಮನ್ ಇದ್ದಾರಲ್ಲ ಕೆ ಮರಿಗೌಡರು, ಕೆ ಮರಿಗೌಡ್ರಿಗೆ ಹತ್ತಿರ ಸಂಬಂಧ. ಮನೇಲಿ ಹುಡುಗಿ ಅವ್ರ ಸ್ವಾಮ ಸ್ವಂತ ಮನೆಯಲ್ಲೇ, ಹಾಂ, ಪರ್ಸೈನುಂಡಿ ಪರ್ಸೈನುಂಡಿ ಹತ್ರ.
ಅದೇ ನಮ್ಮ ಡೌಟ್ಗಳು. ಈಗ ಡೌಟ್, ಈಗ ಅವರು ಫೋನ್ ಮಾಡೋಣ ಸಾಯ್ತಾ ಇದ್ದೀನಿ ಅಂದಾಗ ಅವ್ನು ಬರೋದಿಲ್ಲ. ಆಮೇಲೆ ಬಂದು ಇಪ್ಪತ್ತು ನಿಮಿಷ ಬಾಗಿಲು ಹೊಡೆದು ಒಳಗಡೆ ಹೋಗಿದ್ದಾನೆ. ಇಪ್ಪತ್ತು ನಿಮಿಷ ಏನು ಮಾಡ್ದ ಅನ್ನೋದು ಗೊತ್ತಿಲ್ಲ, ಏನು ನಡೆದಿದೆ ಅನ್ನೋದು ಗೊತ್ತಿಲ್ಲ. ಅದು ಎದುರುಗಡೆ ಮನೆ ಸಿ ಸಿ ಟಿ ವಿಯಿಂದ ಗೊತ್ತಾಗಿರುವಂಥದ್ದು. ಅವ್ನು ಇಪ್ಪತ್ತು ನಿಮಿಷ ಅಲ್ಲಿದ್ದ ಒಳಗಡೆ ಅಂತ ಆ ಎದುರುಗಡೆ ಮನೆ ಟಿ ಸಿ ಸಿ ಟಿ ವಿಯಿಂದ ಗೊತ್ತಾಗಿರೋದು. ಅವನು ಒಬ್ಬನೇ ಹೋಗಿಲ್ಲ, ಇನ್ನೊಬ್ಬ ಪ್ರಿಯತಮೇನೂ ಕರ್ಕೊಬಂದಿದ್ದಾನೆ. ತಂದೆ ತಾಯಿ ಹೊರಗಡೆ ಹೋಗಿದ್ರು ಸರ್, ಬ್ಯಾಂಕಿಗೆ ಹೋಗಿದ್ರು. ಅವ್ರ ತಂದೆ ತಾಯಿ ಇಲ್ದಿರೋ ಟೈಮಲ್ಲಿ ಅವ್ರ ನಡುವೆ ಸುಮಾರು ಒಂದು ಗಂಟೆಗಳ ಕಾಲ ಫೋನಲ್ಲಿ ಚರ್ಚೆ ಆಗಿದೆ. ಅವಳು ಆಕೆ ನೀನು ಮಾಡ್ತಾ ಇರೋದು ಸರಿಯಿಲ್ಲ, ನಿನ್ನನ್ನು ನನ್ನನ್ನು ಶೀಲ ಕದ್ದಿದೆಯೇ, ನನ್ನ ಮೈ ಮುಟ್ಟಿದೆಯೇ, ಎಲ್ಲಿ ಇದಕ್ಕೆಲ್ಲ ನೀನೇ ಹೊಣೆ ಆಗಿದೆಯೇ, ನೀನು ಆದರೂ ನಾನು ಇಷ್ಟೆಲ್ಲ ಕೇಳಿದ್ರು ಕೂಡ ನೀನು ನೆಗ್ಲೆಕ್ಟ್ ಮಾಡ್ತಾ ಇದೆಯಲ್ಲ, ಏನು ಕಥೆ ಇದು, ಹಂಗಾರೆ ನಾನು ಬೇಡವಾ ನಿನಗೆ, ನಾನು ಸತ್ತೋಗ್ಲಾ, ಹಿಂಗೆಲ್ಲ ಮಾತಾಡಿದ್ದಾರೆ. ಅಲ್ಲಿ ಆಡಿಯೋ ವಿಡಿಯೋದಲ್ಲಿದೆ. ಅವನು ನಾನೇನು ಮಾಡೋಕ್ಕಾಗತ್ತೆ ಈಗ, ಆಯಿತು ಟ್ಯಾಬ್ಲೆಟ್ಸ್ ತಗೊಂಡ್ರೆ ನಾನೇನು ಮಾಡಲಿ, ಈ ಥರದ ಉಡಾಫೆ. ನಮ್ಮ ಆತಂಕ ಏನಪ್ಪ ಅಂದರೆ, ಈಗಲೇ ನಮಗೆ ಗೊತ್ತಾದಂಗೆ ಮೂರು ಹೆಣ್ಣು ಮಕ್ಕಳು ಬಾಳನ್ನು ಹಾಳು ಮಾಡಿ ಒಂದು ಜೀವನ ಬಲಿ ತಗೊಂಡಿದ್ದಾನೆ. ಕಾನೂನು ಏನಾದರೂ ಇವನ ಮೇಲೆ ಕ್ರಮ ಆಗಲಿಲ್ಲ ಅಂದರೆ, ಕಾನೂನು ಕ್ರಮ ಆಗಲಿಲ್ಲ ಅಂದರೆ ಇನ್ನೆಷ್ಟು ಹೆಣ್ಣುಮಕ್ಕಳ ಭವಿಷ್ಯ ಹಾಳಾಗ್ಬೋದು, ಇನ್ನೆಷ್ಟು ಹೆಣ್ಮಕ್ಳ ಬದುಕಿನಲ್ಲಿ ಇವನು ಚೆಲ್ಲಾಟ ಆಡ್ಬೋದು. ಇವತ್ತು ನಮ್ಮ ಕಣ್ಣು ಮುಂದೆ ಇದೆ ಪ್ರಜ್ವಲ್ ರೇವಣ್ಣನ ಪೆನ್ ಡ್ರೈವ್ ಪ್ರಕರಣ. ಇವತ್ತು ನಾವು ನೋಡ್ತಾ ಇದ್ದೀವಿ, ಇಡೀ ದೇಶ ನಾಗರಿಕರೆಲ್ಲ ನಾವೆಲ್ಲ ತಲೆ ತಗ್ಗಿಸುವಂಥ ಒಂದು ಪರಿಸ್ಥಿತಿ ನಮ್ಮ ದೇಶಕ್ಕೆ ಬಂದಿದೆ. ಸೊ ಇಂತಹ ಇಂತಹ ಸಂಖ್ಯೆಗಳು ಜಾಸ್ತಿ ಆಗಿಬಿಟ್ರೆ ಸಮಾಜದಲ್ಲಿ ಹೆಣ್ಣತ್ತವ್ರು ಏನು ಮಾಡೋದು, ಹೆಣ್ಮಕ್ಳು ಭಾಳ ಹೆಂಗೆ, ಬದುಕೆಂಗೆ? ಇದಕ್ಕೆಲ್ಲ ಸರ್ಕಾರ, ಪೊಲೀಸ್ ಆಡಳಿತ ಒಂದು ಕಡಿವಾಣ ಹಾಕಬೇಕಲ್ವಾ? ತಪ್ಪು ಅಟ್ಲೀಸ್ಟ್ ತಪ್ಪು ಮಾಡಿದವ್ರಿಗಾದರೂ ಸರಿಯಾಗಿ ಶಿಕ್ಷೆ ಕೊಡಬೇಕಲ್ವಾ? ಶಿಕ್ಷೆ ಕೊಡೋದ್ರಿಂದ ತಾನೇ ಇಂಥ ಪ್ರಕರಣಗಳಿಗೆ ಕಡಿವಾಣ ಹಾಕೋಕ್ಕೆ ಸಾಧ್ಯ, ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ. ಇದನ್ನು ಮಾಡದೆ ಪೊಲೀಸ್ನವರು ಯಾವುದೋ ಒತ್ತಡಕ್ಕೋ ಆಮಿಷಕ್ಕೋ ಮಣಿದು ಈ ಥರ ಬೇಕಾಬಿಟ್ಟು ಹೊಲದ ಮನಸ್ಸಲ್ಲಿ ಎಫ್ ಐ ಆರ್ ಹಾಕ್ಬಿಟ್ಟು, ಅದು ಎರಡು ಎರಡೂವರೆ ತಿಂಗಳ ನಂತರ ಎಸ್ ಪಿ ಮೇಡಮ್ ಅವರು ಹತ್ರ ಹೋಗಿದ್ದು ಎಫ್ ಐ ಆರ್ ಹಾಕುವಂಥ ಸಂದರ್ಭದಲ್ಲಿ ಸರ್, ಎಂಟನೇ ತಾರೀಕು ಎಂಟು ಐದರಲ್ಲಿ ಎಫ್ ಐ ಆರ್ ಆಗಿರುವಂಥದ್ದು, ಎಂಟು ನಾಲ್ಕು ಏಪ್ರಿಲ್ ಎಂಟನೇ ತಾರೀಕು ಎಫ್ ಐ ಆರ್ ಆಗಿದೆ. ಅದಕ್ಕಿಂತ ಮುಂಚೆ ಭೇಟಿ ಮಾಡಿದ್ದಾರೆ. ಅಂದರೆ ಸ್ಟೇಷನಲ್ಲಿ ಹೋಗಿ ಅಲ್ಕೊಬಂದಿದ್ದಾರೆ ಇವರು, ನೇರವಾಗಿ ಎಸ್ ಪಿ ಹತ್ರ ಹೋಗಿಲ್ಲ. ಅವರು ಸುಮ್ಮನೆ ಡಿಲೇ ಮಾಡ್ತಾಯಿದ್ರು, ಮೇಡಮ್ ಅವ್ರು ಸಿಕ್ಕಿಲ್ಲ, ಡಿ ವಿ ಎಸ್ ಪಿ ಅವ್ರು ಸಿಕ್ಕಿಲ್ಲ, ಅದು ಹಂಗೆ ಇದು ಹಿಂಗೆ ಏನೇನೋ ಒಂದಷ್ಟು ಕಾರಣ ಹೇಳ್ಕೊಂಡು, ಮತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿಲ್ಲ, ಅದು ಬರಬೇಕು, ಆಮೇಲೆ ಎಫ್ ಐ ಆರ್ ಹಾಕೋದು ಅಂತ ಇವ್ರನ್ನೆಲ್ಲ ಮಿಸ್ಗೈಡ್ ಮಾಡಿದ್ದಾರೆ ಸೌತ್ ಪೊಲೀಸ್ನವರು. ಆಮೇಲೆ ಇದೆಲ್ಲ ನೋಡಿ ಆಮೇಲೆ ಅಲ್ಲೊಬ್ಬರು ಯಾರೋ ಮಾನವೀಯತೆ ಉಳ್ಳಂಥ ಒಬ್ಬ ಪೊಲೀಸ್ನವ್ರು ಹೇಳಿದ್ದಾರೆ, ಏ ಯಾಕ್ರಪ್ಪ ದಿನ ಸುತ್ತೀರಿ, ಇದರಿಂದ ದೊಡ್ಡ ದೊಡ್ಡ ಕೈ ಐತೆ ಕಣಯ್ಯ, ಯಾವತ್ತೋ ಎಫ್ ಐ ಆರ್ ಆಗಬೇಕಾಗಿತ್ತು ನಿಮ್ಮದು, ಇದರಿಂದ ಯಾರ್ಯಾರ್ದೋ ದೊಡ್ಡ ದೊಡ್ಡವ್ರ ಕೈ ಇದೆ, ಕೈವಾಡ ಇದೆ, ಅದಕ್ಕೆ ನಿಮ್ಮದು ಎಫ್ ಐ ಆರ್ ಆಗ್ತಾಯಿಲ್ಲ ಅಂತ ಅಲ್ಲಿನ ಒಬ್ಬರು ಪೊಲೀಸ್ನವ್ರು ಹೇಳ್ತಾರೆ. ಆಗ ಹೌದಾ ಅಂತೇಳಿ ಇವರು ಏನು ಮಾಡೋದು ಅಂತೇಳಿ ಆಮೇಲೆ ಎಸ್ ಪಿ ತಗೋಗ್ತಾರೆ.
ಸರ್ಕಾರ ಕಡಿವಾಣ ಹಾಕಲಿಕ್ಕೆ ಸಾಧ್ಯತೆ ಇದೆ ಸರ್, ಮನಸ್ಸು ಮಾಡಬೇಕು. ಇಂಥ ವಿಚಾರಗಳನ್ನ ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣಿಸಬೇಕು. ಸರ್ಕಾರ ಮತ್ತು ಪೊಲೀಸ್ ಆಡಳಿತ ಇಂಥ ಪ್ರಕರಣಗಳನ್ನ ಗಂಭೀರವಾಗಿ ಪರಿಗಣಿಸಬೇಕು. ಒಂದಷ್ಟು ಜನಕ್ಕೆ ಪನಿಷ್ಮೆಂಟ್ ಆಗಿಬಿಟ್ರೆ ಖಂಡ್ ಖಂಡಿತ ನಿಂತೋಗುತ್ತೆ, ಇವೆಲ್ಲ ಕಡಿವಾಣ ಬೀಳುತ್ತೆ. ಹೌದು ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಅವರು ಪೊಲೀಸ್ನವ್ರು ಏನು ಹೇಳಿದ್ರು, ನಮಗೆ ಇದನ್ನೆಲ್ಲ ನಮ್ಮ ನಮಗೆ ಶರಣರು ಮಾಡಿ ನಾವು ಅದನ್ನು ಎಫ್ ಎಸ್ ಎಲ್ ಕಳಿಸಿ ಇದೆ. ಮತ್ತು ಇವರು ಪೋಷಕರು ನಮಗೆ ಮೊನ್ನೆ ಮೊನ್ನೆ ಬಂದು ಪರಿಚಯ ಆಗಿದ್ದು, ಮೊನ್ನೆ ಮೊನ್ನೆ ಯಾರೋ ಬೇರೆಯವ್ರ ಮುಖಾಂತರ ನಮಗೆ ಸಿಕ್ಕಿದ್ರು. ಇವ್ರ ಹತ್ರ ಹೋದರೆ ನಿಮಗೆಲ್ಲೋ ನ್ಯಾಯ ಕೊಡಿಸ್ತಾರೆ ಹೋಗಿ ಅಂತ ಯಾರೋ ಮಧ್ಯದಲ್ಲಿ ಯಾರೋ ಒಬ್ಬರು ಸ್ನೇಹಿತರು ಕೇಳಿ ಆಮೇಲೆ ಇವ್ರು ನಮ್ಮ ಹತ್ರ ಬಂದರು. ನಮ್ಮ ಹತ್ರ ಬಂದಮೇಲೆ ಈಗ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ, ಆಗ್ರಹ ಪಡಿಸ್ತಾ ಇದ್ದೀವಿ. ಇಂತಹ ಪ್ರಕರಣಗಳು ಸಮಾಜದಲ್ಲಿ ನಡೆಯೋದು ಒಳ್ಳೆಯದಲ್ಲ. ಇದು ಕಡಿವಾಣ ಹಾಕಿ ಯಾರೇ ಆಗಲಿ ತಪ್ಪು ಮಾಡಿದವರು ಅವ್ರು ಎಷ್ಟೇ ಇನ್ಫ್ಲೂಯೆನ್ಸ್ ಪರ್ಸನ್ ಇರಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು. ಆಗ ಮಾತ್ರ ಈ ಸಮಾಜದಲ್ಲಿ ಒಂದಷ್ಟು ಹೆಣ್ಮಕ್ಳಿಗೆ ರಕ್ಷಣೆ ಸಿಗೋಕೆ ಸಾಧ್ಯ. ಇಲ್ಲಾಂದರೆ ಎಲ್ಲಿ ಯಾವ ರೀತಿ ರಕ್ಷಣೆ ಮಾಡೋದು ಹೇಗೆ? ಸುಮ್ಮನೆ ಬಾಯಲ್ಲಿ ಹೇಳ್ಬಿಟ್ರೆ ಆಗೋಯ್ತಾ? ಕಾನೂನು ಇರೋದೇನಕ್ಕೆ? ಕ್ರಮ ಜರುಗಿಸಿ, ಸೀರಿಯಸ್ಸಾಗಿ ಆ್ಯಕ್ಷನ್ ತಗೊಳ್ಳಿ. ಇಂಥ ಕ್ರಮಗಳು, ಇಂಥ ಪ್ರಕರಣಗಳು ಯಾಕೆ ಮ ಕ ಜಾಸ್ತಿ ಆಗ್ತವೆ? ಈಗ ಹುಬ್ಬಳ್ಳಿನಲ್ಲಿ ಅಲ್ಲೇನಾಗಿದೆ ನೋಡ್ತಾ ಇದ್ದೀವಿ. ದಿನನಿತ್ಯ ಇದೇ ಆಗ್ಬಿಟ್ರೆ, ದಿನನಿತ್ಯ ಇದೇ ಹೆಣ್ಮಕ್ಳದ್ದು ಬರೀ ಅತ್ಯಾಚಾರಗಳು, ಕೊಲೆಗಳು, ಸುಲಿಗೆ ಇವೇ ಆಗ್ಬಿಟ್ರೆ ಸಮಾಜ ಯಾವ ದಿಕ್ಕಿಗೆ ಹೋಗ್ತಾ ಇದ್ದೀವಿ? ನಾವು ನಾಗರಿಕರಾಗಿ ಉಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸಮ ನಮ್ಮ ಸಮಾಜದಲ್ಲಿ ನಾವಿರುವಂಥ, ನಾವು ಬದುಕಿರುವಂಥ ಸಮಾಜದಲ್ಲಿ ಇಂಥ ಪ್ರಕರಣಗಳು ಜಾಸ್ತಿ ಆಗ್ತಾ ಹೋದರೆ ಏನು ಅರ್ಥ ಸರ್? ನಾವು ಅವ್ರಿಗೆ ಗಡುವು ಕೊಡ್ತಾ ಇದ್ದೀವಿ ಪೊಲೀಸ್ ಆಡಳಿತಕ್ಕೆ. ಈ ಕೂಡಲೇ ಆತನ ಬಂಧಿಸಿ ಮತ್ತು ಅವರ ವಿಚಾರಣೆಗೆ ಒಳಪಡಿಸಿ, ಏನು ಎಷ್ಟು ಹೆಣ್ಮಕ್ಳು ಬದುಕಲ್ಲಿ ಹಿಂಗೆ ಚೆಲ್ಲಾಟ ಆಡಿದ್ದಾನೆ ಅದನ್ನೆಲ್ಲ ಪರಿಶೀಲಿಸಿ ಮಾಹಿತಿ ಸಂಗ್ರಹಿಸಿ ಅವನ ಮೇಲೆ ಮತ್ತು ಆತನಿಗೆ ಸಹಕರಿಸಿದವ್ರ ಮೇಲೆ ಎಲ್ಲರ ಮೇಲೂ ಕೂಡ ಕಠಿಣ ಕಾನೂನು ಕ್ರಮವನ್ನು ಜರುಗಿಸಬೇಕು. ಒಂದು ವೇಳೆ ಸರ್ಕಾರ ಅಥವಾ ಪೊಲೀಸ್ ಆಡಳಿತ ಈ ಕ್ರಮ ಕೈಗೊಳ್ಳೋದಕ್ಕೆ ಮೀನಾಮೇಷ ಎಣಿಸಿದ್ರೆ ನಮಗೆ ಅನಿವಾರ್ಯವಾಗಿ ನಾವು ಪೊಲೀಸ್ ಆಡಳಿತದ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತೇವೆ. ನಾವು ಇನ್ನು ಒಂದು ವಾರದ ಕಾಲ ಗಡುವು ಕೊಡ್ಬೋದು. ಯಾಕಂದರೆ ಈಗಾಗಲೇ ಇದು ಹಳೆ ವಿಚಾರ, ಇದು ಹೊಸದಲ್ಲ. ಇನ್ನು ಎಷ್ಟು ದಿನ ಕೊಡಬೇಕು ಅವ್ರಿಗೆ ನಾವು? ಇನ್ನು ಒಂದು ವಾರದಲ್ಲಿ ಕಾನೂನಾತ್ಮಕವಾದ ಕ್ರಮ ಆಗಬೇಕು. ಅಲ್ಲಿ ಯಾರು ಇನ್ನೂ ಎಷ್ಟು ಹೆಣ್ಮಕ್ಳು ಈ ಥರ ಈತನಿಗೆ ಬಲಿಪಶುಗಳಾಗಿದ್ದಾರೆ ಅಥವಾ ಬಲಿಯಾಗಿದ್ದಾರೆ, ಬದುಕಳ್ಕೊಂಡಿದ್ದಾರೆ ಅಂಥವ್ರನ್ನೆಲ್ಲ ಗುರುತಿಸಿ ಇವನು ಜೂನಿಯರ್ ಪ್ರಜ್ವಲ್ ರೇವಣ್ಣ ಆಗೋದು ಬೇಡ, ಅದಕ್ಕೆ ಪೊಲೀಸ್ ಆಡಳಿತ ಸರ್ಕಾರ ಅವಕಾಶ ಕೊಡಬಾರ್ದು ಅನ್ನೋದು ಕೂಡ ಪೊಲೀಸ್ ಆಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೂಡ ನಮ್ಮ ಸಂಘಟನೆಯಿಂದ ಕೊಡ್ತಾ ಇದ್ದೀವಿ.
ನಿಮಿಷಕ್ಕೆ ಮನೆಯಿಂದ ಹೊರಗಡೆ ಹೋಗ್ತೀವಿ, ಬ್ಯಾಂಕ್ ಕೆಲಸ ಇರುತ್ತೆ ಬ್ಯಾಂಕ್ ಕೆಲಸ ಇರುತ್ತೆ ಬ್ಯಾಂಕ್ ಕೆಲಸಕ್ಕೆ ಅಂತ ಹೋಗ್ಬೇಕಾದ್ರೆ ಮಗಳು ಮನೇಲೇ ಇರ್ತಾಳೆ. ನಾವೇನು ಮಾಡಿದ್ವಿ, ಬ್ಯಾಂಕ್ ಕೆಲಸ ಮುಗಿಸ್ಕೊಬರೋಣ ಅಂದ್ಬಿಟ್ಟು ಹೋದ್ಮೇಲೆ ಬರೋ ಅಷ್ಟೊತ್ತಿಗೆ ನಾವು ಒಂದು ಗಂಟೆ ಇಪ್ಪತ್ತು ನಿಮಿಷ ಆಗಿತ್ತು. ಬಂದಾಗ ಮನೆ ಬಾಗಿಲು ಒಡೆದಾಗಿತ್ತು, ಗೇಟೆಲ್ಲ ಓಪನ್ ಆಗಿತ್ತು, ಕಾರ್ ಇರಲಿಲ್ಲ. ಗಾಬರಿಯಾಗಿ ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ನೋಡಿದಾಗ ಮ ಫ್ಯಾನಲ್ಲಿ ವೇಲಿತ್ತು. ತಕ್ಷಣ ನಾವೇನು ಮಾಡಿದ್ವಿ, ಏನು ಮಾಡಿದ್ವಿ ಏನು ಅಂತ ತೋಚದೆ ಮೊಬೈಲ್ ತೆಗೆದು ನೋಡಿದಾಗ ನಮ್ಮ ಮಿಸ್ಸಸ್ ಮೊಬೈಲ್ಗೆ ಒಂದು ರಿ ಮಿಸ್ ಕಾಲ್ ಆಗಿತ್ತು. ಯಾರ್ದೋ ರಾಕೇಶ್ ಅನ್ನೋನು ಮಿಸ್ ಕಾಲ್ ಮಾಡಿದ್ದ. ನಾ ಅದೇನಾಗಿದೆ, ನಾವು ಬ್ಯಾಂಕಿಗೆ ಹೋದಾಗ ನಾವು ಸೈಲೆಂಟ್ ಮಾಡಿದ್ವಿ, ಅದರಿಂದ ಗೊತ್ತಾಗಿಲ್ಲ. ತಕ್ಷಣ ಅವ್ನಿಗೆ ಫೋನ್ ಮಾಡಿದ್ದಕ್ಕೆ, ಆಂಟಿ ನೇಹಾ ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾಳೆ, ಬೇಗ ಬನ್ನಿ ಅಂತಂದ. ನಾವೇನು ಮಾಡಿದ್ವಿ, ಫೋನ್ ಕಟ್ ಮಾಡಿಬಿಟ್ಟು ಏನೋ ಬಟ್ಟೆ ಬರೆ ತೊಗೊಂಡು ಏನೋ ಅಟೆಂಪ್ಟ್ ಆಗಿರ್ಬೋದು ಏನು ವಿಚಾರ ಕೇಳೋಕೆ ಹೋಗಲಿಲ್ಲ. ತಕ್ಷಣ ಬಟ್ಟೆ ಬರೆ ತೊಗೊಂಡು ಹೊರಟ್ವಿ. ತಿರ್ಗಾ ಒಂದು ಇಪ್ಪತ್ತು ಇನ್ನೊಂದು ಐದು ಹತ್ತು ನಿಮಿಷ ಬಿಟ್ಟು ಮತ್ತೆ ಫೋನ್ ಮಾಡಿದ್ವಿ, ಮ ಎಲ್ಲಿ ಯಾವ ಹಾಸ್ಪಿಟ್ಲು ಅಂತ. ಅಷ್ಟೊತ್ತಿಗೆ ಅವನು ಇಲ್ಲ ಹೋಗ್ಬಿಟ್ಲು ಅಂತ ಹೇಳ್ದ. ಹೋಗೋತ್ತಿಗೆ ಕಾಮಾಕ್ಷಿ ಹಾಸ್ಪಿಟ್ಲು ಅಂತ ಹೇಳ್ದ. ಜೆ ಪಿ ನಗರ ಕಾಮಾಕ್ಷಿ ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲಿ ಹೋಗಿ ನೋಡಿದಾಗ ಡಾಕ್ಟ್ರ್ ಹೇಳಿದ್ರು, ಮೊದಲೇ ಹೋಗ್ಬಿಟ್ಟಿದ್ರು ಹುಡುಗ ನಿಮ್ಮ ಮಗಳು ಅಂತ ಹೇಳಿದ್ರು. ಅದಾದ ನಂತರ ನಾವಲ್ಲಿ ಪೊಲೀಸ್ನವ್ರು ಬಂದರು. ಬಂದಾಗ ಅವ್ರಿಗೂ ಹೇಳಿಕೆ ಅಂತ ಕೇಳಿದ್ರು. ನಾವು ಹೇಳಿಕೆ ಅಂತ ಹೇಳಿದಾಗ ನಮಗೆ ವಿಚಾರ ಗೊತ್ತಿರಲಿಲ್ಲ. ನಾವೇ ತಿಳ್ಕೊಂಡಿದ್ವಿ ಅವ್ನು ಫ್ರೆಂಡ್ಶಿಪ್ಪಲ್ಲಿ ಇರೋದ್ರಿಂದ ಫ್ರೆಂಡ್ಶಿಪ್ಪಲ್ಲಿ ಬಂದು ಹೆಲ್ಪ್ ಮಾಡಿದ್ದಾನೆ ಅಂತ ತಿಳ್ಕೊಂಡು ನಾನೇನು ಮಾಡಿದೆ, ಕಾಮನ್ನಾಗಿ ಅವಳು ಕ್ಯಾಂಪಸ್ ಸೆಲೆಕ್ಷನ್ ಆಗಿಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾಳೆ ಅಂತ ನಾವು ಅಂದ್ಕೊಂಡಿದ್ದೀವಿ ಅಂತೇಳಿ ಹೇಳಿದ್ವಿ. ಆ ಹೇಳಿಕೆ ಆಧಾರದ ಮೇಲೆ ಅವರು ಸೈನ್ ಮಾಡಿಸ್ಕೊಂಡ್ರು, ನಾವು ಮಾಡಿದ್ವಿ. ಅಲ್ಲಿ ಯಾರೋ ಬರೆದಿದ್ರು ಅಂತ ಮಾಮೂಲಿ ಅದು ಆಯಿತು. ಅದಾದಮೇಲೆ ಯು ಡಿ ಆರ್ ಪ್ರಕರಣ ಮಾಡಿ ಮೂರು ದಿನ ಆದಮೇಲೆ ಮಗಳದು ಎಲ್ಲ ಕಾರ್ಯ ಎಲ್ಲ ಮುಗಿದು ಒಂದು ಮೂರು ನಾಲ್ಕು ದಿನ ಆಯಿತು. ಮೂರು ನಾಲ್ಕು ದಿನಕ್ಕೆ ಅವರು ಫೋನ್ ಮಾಡಿದ್ರು ಸ್ಟೇಷನಿಂದ, ನಿಮ್ಮ ಮಗಳದು ಮೊಬೈಲು ಪ್ಯಾಟರ್ನ್ ಓಪನ್ ಆಗ್ತಾಯಿಲ್ಲ, ಬಂದು ತೊಗೊಂಡೋಗಿ ಅಂತ. ಹೋಗ್ಬಿಟ್ಟು ಮೊಬೈಲ್ ವಾಪಸ್ ಇಸ್ಕೊಬಂದ್ವಿ. ಬಂದು ಏನು ಮಾಡಿದ್ವಿ, ನಾವು ಮೊಬೈಲ್ ಓಪನ್ ಮಾಡಿರಲಿಲ್ಲ ಇನ್ನೂ. ಹನ್ನೆರಡನೇ ದಿವಸ ಕಾರ್ಯ ಮುಗೀತು. ಹನ್ನೆರಡು ದಿವಸ ಮುಗಿದ್ಮೇಲೆ ಹದಿಮೂರನೇ ದಿವಸ ಇನ್ಸ್ಪೆ ಫೋನ್ ಮಾಡಿ ಸ್ಟೇಷನಿಂದ ಬರೇಳಿದ್ರು. ನಾವು ಸ್ಟೇಷನ್ಗೆ ಹೋದ್ವಿ. ಸ್ಟೇಷನ್ಗೆ ಹೋದಾಗ ನಾ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಸಿ ಸಿ ಟಿ ವಿಯಲ್ಲಿ ಅವತ್ತೇ ನೋಡಿದ್ವಿ, ಏನಂದರೆ ಯಾರು ಬಂದಿದ್ರು ಇದು ಅಂತ. ಅವನು ಮತ್ತು ಒಂದು ಹುಡುಗಿ ಒಳಗಡೆ ಬಂದಿದ್ದು ಗೊತ್ತಿತ್ತು ಅಷ್ಟೇ ನಮಗೆ. ಆಮೇಲೆ ಅಲ್ಲಿ ಹಾಸ್ಪಿಟ್ಲಲ್ಲೂ ಆ ಹುಡುಗಿ ಜೊತೆಲೇ ಇದ್ಲು, ಎಲ್ಲಿ ಪೋಸ್ಟ್ಮಾರ್ಟಮ್ ಆಗೋವ್ರಿಗೆ ಆ ಹುಡುಗಿನೂ ಆ ಹುಡುಗ ಕೆ ರಾಕೇಶ್ ಇಬ್ಬರು ಇದ್ದರು. ನಾವು ಅಲ್ಲಿಂದ ನೆಕ್ಸ್ಟು ಹದಿನ ಹನ್ನೆರಡನೇ ದಿವಸದ ಕಾರ್ಯಕ್ರಮ ಕಾರ್ಯ ಎಲ್ಲ ಮುಗಿಸ್ಕೊಂಡು ಹದಿಮೂರನೇ ದಿವಸ ಹೋದಾಗ ಸ್ಟೇಷನ್ಗೆ ಅವರಂದರು ಮ ಹುಡುಗನ ಮನೆಯವ್ರನ್ನೂ ಕರೆಸಿದ್ರು. ಅವ್ರು ಕೇಳಿದ್ರು ಏನಾರ ಇದೆಯಾ ಅಂತ. ನಮ್ಗೆ ವಿಚಾರ ಗೊತ್ತಿಲ್ಲ. ಈಗ ನಮಗೆ ಡೌಟ್ ಬಂದರೆ ಅಕಸ್ಮಾತ್ ಇಬ್ಬರು ಇಬ್ಬರು ಬಂದಿದ್ದರು, ಇವ್ರದ್ದೇನು ಹೇಳಿಕೆ ತೊಗೊಂಡಿದ್ದೀರಾ ಅಂದ್ವಿ. ಅವ್ರೇನೂ ಕೇಳಲಿಲ್ಲ. ಶೇಖರ್ ಅಂದರು, ಇನ್ಸ್ಪೆಕ್ಟ್ರು ಶೇಖರ್ ಅವ್ರು ಹೇಳಿದ್ರು, ನೀವು ಒಂದು ಕೆಲಸ ಮಾಡಿ, ಮೊಬೈಲಲ್ಲಿ ಯಾವ್ದಾರ ಏನಾರ ಇದ್ದರೆ ನಾನು ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತೊಗೋತೀನಿ, ಯೋಚನೆ ಮಾಡಿಬಿಡಿ ಅಂತ ಹೇಳಿದ್ರು. ನಾನಂದೆ ಯಾವ ರೀತಿ ಇರಬೇಕು ಅಂತ ನಮ್ಗೆ ಗೊತ್ತಿಲ್ವಲ್ಲ ಅಂತಂದ್ವಿ. ಈ ಥರ ಇರಬೇಕು ಅಂತ ಯಾವುದೋ ಬೇರೆ ಒಂದು ಫೋಟೋ ಫೈಲ್ನ ತೋರಿಸಿದ್ರು. ಈ ಥರ ಇದ್ದರೆ ನಿಮಗೆ ನನಗೇನಿಲ್ಲ, ಅವರೇ ನೀವು ನೀವು ನೆಂಟರಲ್ಲ ಅಥವಾ ಅವ್ರೇನು ಬಂಧು ಬಳಗ ಅಲ್ಲ, ನಾನು ಅರಿಷ್ಟು ನನ್ನ ಕೆಲಸ ನಾನು ಮಾಡ್ತೀನಿ, ಹೋಗಿದ್ದು ಬನ್ನಿ ಅಂತ ಹೇಳಿದ್ರು. ನಾವು ಬಂದು ಮೊಬೈಲ್ ಓಪನ್ ಮಾಡಿ ನೋಡಿದ್ಮೇಲೆ ಅಲ್ಲಿ ವಿಚಾರಗಳು ಗೊತ್ತಾಯಿತು. ಕಾಲ್ ರೆಕಾರ್ಡಿಂಗು, ಮೆಸೇಜ್ ಚಾಟಿಂಗು, ಆಮೇಲೆ ಫೋಟೋಸು ಎಲ್ಲ ನೋಡಿದಾಗ ನಮಗೆ ಗಾಬರಿ ಆಗೋಯಿತು.
ಇದೇನು ಫ್ರೆಂಡ್ಶಿಪ್ಪಲ್ಲಿ ಇದ್ದಾನೆ ತಿಳ್ಕೊಂಡು ಈ ಥರ ಇದೆಯಲ್ಲ ಅಂಥೇಳಿ ನಾವು ತಿರ್ಗಾ ಮತ್ತೆ ಇನ್ಸ್ಪೆಕ್ಟ್ರಿಗೆ ಸ್ಟೇಷನ್ಗೆ ಬಂದು ಅವರಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಬಂದ್ವಿ. ಈ ಥರ ಹೇಳಿದ್ವಿ, ಫೋಟೋ ಕೊಟ್ವಿ, ಎಲ್ಲ ಕೊಟ್ಟು ಫೋಟೋ ಪ್ರಿಂಟ್ ಹಾಕ್ಸ್ಬಿಟ್ಟು ರೆಕಾರ್ಡಿಂಗ್ದೆಲ್ಲ ಇದು ಮಾಡ್ಕೊಂಡು ವಾಪಸ್ ತೊಗೊಂಬಂದು ಮೊಬೈಲ್ ಸಮೇತನೇ ಬಂದ್ವಿ. ಅವ್ರೇನು ಮಾಡಿದ್ರು, ಮೊಬೈಲ್ ಕೊಟ್ಬಿಟ್ಟು ಸರೆಂಡ್ರ್ ಮಾಡಿ ಮೊಬೈಲ್ನ, ನೀವು ನಾವು ಅದೇನಿದೆ ಮುಂದಿನ ಕ ನಿಮಗೆ ಫೋನ್ ಮಾಡಿ ಹೇಳಿ ಕಳಿಸ್ತೀವಿ ಬನ್ನಿ ಅಂದರು. ಒಂದು ಮೂರು ದಿವಸ ಆಯಿತು, ನಾಲ್ಕು ದಿವಸ ಆಯಿತು, ಒಂದು ವಾರ ಆಯಿತು, ಏನೂ ಸದ್ಯ ಬರಲಿಲ್ಲ. ಮತ್ತೆ ಫೋನ್ ಮಾಡಿ ಕೇಳಿದ್ದಕ್ಕೆ ಬನ್ನಿ ಅಂತ ಹೇಳಿದ್ರು. ಅದು ಎಫ್ ಎಸ್ ಎಲ್ ರಿಪೋರ್ಟಿಗೆ ಕಳಿಸ್ಬೇಕು ಮೊಬೈಲ್ನ ಅಂತ ಹೇಳಿದ್ರು. ಒಂದು ಮೂರ್ನಾಲ್ಕು ದಿವಸ ಬಿಟ್ಟು, ಅದು ಒಂದು ವಾರ ಬಿಟ್ಟು ಹೋದ್ವಿ, ಮೊಬೈಲ್ನ ತೊಗೊಂಡ್ರು. ಇಬ್ಬರು ವಿಟ್ನೆಸ್ ಬೇಕು ಅಂದರು, ವಿಟ್ನೆಸ್ ಕೊಟ್ವಿ. ಮೊಬೈಲ್ನ ತೊಗೊಂಡು ಎಫ್ ಎಸ್ ಎಲ್ ಕಳಿಸ್ತೀವಿ ಅಂದರು. ಅದಾಗಿ ಇನ್ನೊಂದು ಹದಿನೈದು ದಿವಸ ತಳ್ಳಿದ್ರು, ಅದಿನ್ನೂ ಇದಕ್ಕೆ ಹೋಗಿಲ್ಲ ಅಂತ. ಜಲ್ಪುರಿ ಅಲ್ಲೇ D C office, sorry S P office ಪಕ್ಕನೇ ಒಂದಿದೆ, ಇದಕ್ಕೆ ಅದು ಫೊರೆನ್ಸಿಕ್ ಲ್ಯಾಬ್ ಯಾವುದೋ ಇದೆ, ಅಲ್ಲಿಗೆ ಅಂತ ಹೇಳಿ ಹದಿನೈದು ದಿವಸ ಬಿಟ್ಟು ಅಲ್ಲಿಗೆ ಕರ್ಕೊಂಡು ಹೋದರು. ಅಲ್ಲಿಗೆ ಇಬ್ಬರು ವಿಟ್ನೆಸ್ ಬೇಕು ಅಂದರು, ಇನ್ಯಾರೋ ಇಬ್ಬರು ವಿಟ್ನೆಸ್ ಕೊಟ್ಟು ಅಲ್ಲಿ ಮೊಬೈಲ್ ಕೊ ಆ ಹುಡುಗನ ಮೊಬೈಲ್ ಅಲ್ಲಿಗೆ ತರಿಸಿದ್ರು. ಆ ಹುಡುಗನ ಮೊಬೈಲು ನನ್ನ ಮಗಳ ಮೊಬೈಲ್ ಎರಡನ್ನೂ ಸೀಸ್ ಮಾಡಿದ್ರು. ನಾವೇನು ಮಾಡಿದ್ವಿ, ಇಲ್ಲಿಗೆ ಇವ್ರು ಕೊಡೋಕ್ಕೂ ಮುಂಚೆ ನಾವೇನೇನು ಬೇಕು ಎಲ್ಲ ಅದನ್ನು ಕಾಪಿ ಮಾಡಿ ಇಟ್ಕೊಂಡಿದ್ದೀವಿ. ಕಾಪಿ ಮಾಡಿ ಇಟ್ಕೊಂಡು ನೆಕ್ಸ್ಟ್ ತಿರ್ಗಿ ಅಲ್ಲೋಗಿ ಕೊಟ್ಟ ಮೇಲೆ ಪ್ರತಿದಿನವೂ ನೆಕ್ಸ್ಟ್ ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಆಮೇಲೆ ಮತ್ತೆ ನಾವು ನೆಕ್ಸ್ಟ್ ಬರೋ ಅಷ್ಟೊತ್ತಿಗೆ ಅವರು ಚೇಂಜ್ ಆಗೋಗಿದ್ರು. ಡಾಕ್ಟ್ರು ಶೇಖರ್ ಅವ್ರು ಇರಲಿಲ್ಲ, ಇನ್ಸ್ಪೆಕ್ಟ್ರು. ಇನ್ನೊಬ್ಬರು ಯಾರೋ ಮುದ್ಮಾದಪ್ಪ ಅನ್ನೋರು ಇದ್ದರು. ಅವರಂದರು ನಾನು ಈಗ ಬಂದು ಇನ್ಚಾರ್ಜ್ ತೊಗೊಂಡಿದ್ದೀನಿ, ನಾನು ಎಲ್ಲ ಅದನ್ನು ಫೈಲ್ನ ಸ್ಟಡಿ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ ಬನ್ನಿ ಅಂದರು. ಅವರೊಂದು ಒಂದು ಟೆನ್ ಡೇಸ್ ಕಳಿಸೋ, ಏನು ಮಾತಾಡಲಿ, ರೆಸ್ಪಾನ್ಸೇ ಮಾಡಲಿಲ್ಲ. Busy busy busy, election busy election busy ಅಂತ ಇದ್ರು. ಆಮೇಲೆ ಹೋಗಿ ಹೇಳಿದ್ದಕ್ಕೆ, ಇಲ್ಲ ಇದು ದೊಡ್ಡ ದೊಡ್ಡವ್ರು ಇದ್ದಾರೆ, ನಿಮಗೆ ಇದ್ರದ್ದು ಅಷ್ಟು ಸುಲಭವಾಗಿ ನಾನು ಇದು ಮಾಡೋಕ್ಕಾಗಲ್ಲ, ಆ ಹುಡುಗ ಹ್ಯೂಮನ್ ಬೀಯಿಂಗು, ಆ ಹುಡುಗ ಬಂದು ಕಾಪಾಡೋದ್ರಿಂದ ನಿಮ್ಮದೇನು ಕೇಸ್ ಸ್ಟ್ಯಾಂಡ್ ಆಗಲ್ಲ, ಹಾಗೆ ಹೇಗೆ ಅಂತ ನಮಗೆ ಹೇಳಿದ್ರು. ಇಲ್ಲ ಸರ್ ಅದೇನಿದೆ ನೀವು ಎಲ್ಲ ಈ ಥರ ಎವಿಡೆನ್ಸ್ ಇರೋದ್ರಿಂದ ಮಾಡಿಕೊಡಿ ಅಂತ ಹೇಳಿದ್ವಿ. ಒಂದು ಕೆಲಸ ಮಾಡಿ, ಅದೇನಿದೆ ನಾನು ಕಾನೂನು ಕೈ ಕ್ರಮ ತೊ ಕ್ರಮ ತೊಗೋತೀನಿ, ಯೋಚನೆ ಮಾಡಿಬಿಡಿ ಹೋಗಿ ಹೇಳಿ ಅಂತ ಕಳಿಸ್ಕೊಟ್ರು. ನಾವು ಒಂದು ಮೂರ್ನಾಲ್ಕು ಸರಿ ಇದೇ ಥರ ಬರೀ ವಾರಕ್ಕೊಂದು ಸಲ ಬರೋಕ್ಕೆ ಕೇಳೋರು. ವಾ ಪ್ರತಿ ಒಂದು ವಾರದಲ್ಲಿ ಮೂರು ದಿನ ನಾಲ್ಕು ದಿನ ಹೋಗಿ ಹೋಗಿ ಸಾಕಾಗಿ ಕಡೆಗೆ ಅಲ್ಲಿ ಯಾರೋ ಒಬ್ಬರು ನೀವು ಹಿಂಗೆ ನಿಂತಿದ್ರೆ ಅವರು ಪೊಲೀಸ್ನವರು ಅಂತ ನಾವು ತಿಳ್ಕೊಂಡಿದ್ದೀವಿ. ಅವ್ರು ಹೇಳಿದ್ರು ನೀವು ಈ ಥರ ಇಲ್ಲಿ ಹಿಂಗಾದರೆ ನಿಮಗೆ ಒಳ್ಳೆ ಏನೂ ಇಲ್ಲ, ಇಲ್ಲಿ ಬೇರೆ ಥರ ಇದೆ, ನೀವು ಹೋಗಿ ಅಂತ ಒಂಚೂರು ಯಾರೋ ಪುಣ್ಯಾತ್ಮರು ಇನ್ಫಾರ್ಮೇಷನ್ ಕೊಟ್ಟರು. ನಾವು S P assistant S P madam Nandini madam ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರಂದರು ಮೇಡಮ್ ಬ್ಯುಸಿ ಇದ್ದಾರೆ, ನಾಳೆ ಬನ್ನಿ, ನಾಳೆ ಮೀಟ್ ಮಾಡಿದಾಗ ನಿಮಗೆ ಮಾತಾಡ್ಬಿಟ್ಟು ಮಾಡಿಸೋದೇನಿದೆ ಇದು ಮಾಡ್ತಾರೆ ಅಂತ. ಮೇಡಮ್ ಹತ್ರ ನೆಕ್ಸ್ಟ್ ಮಾರ ಟೂ ಡೇಸ್ ಬಿಟ್ಟು ನಾವು ಎಸ್ ಪಿ ಮೇಡಮ್ ಸಿಕ್ಕಿದ್ರು. ಅಲ್ಲಿ ಹೋದ ತಕ್ಷಣವೇ ಅವ್ರು ಏನೂ ಮಾಡಲಿಲ್ಲ. ಸೊ ಆಡಿಯೋ ಕೇಳಿದ್ರು, ಫೋಟೋಸ್ ನೋಡಿದ್ರು. ನೋಡಿದ ತಕ್ಷಣವೇ ಮುದ್ಮಾದಪ್ಪ ಅವ್ರಿಗೆ ತಕ್ಷಣ ಆ ಕ್ಷಣದಲ್ಲೇ ಫೋನ್ ಮಾಡಿ ಈಗಲೇ ಆ ಹುಡುಗನ್ನ ಅರೆಸ್ಟ್ ಮಾಡಿ ಎಫ್ ಐ ಆರ್ ಹಾಕಿ ಅಂತ ಹೇಳಿ ಹೇಳಿದ್ರು. ಅದು ಹೇಳಿದ ತಕ್ಷಣವೇ ಅವರು ತಕ್ಷಣ ಇದು ಮಾಡಲಿಲ್ಲ. ನಾವು ಒಂದು ಆಚೆ ಬಂದ ತಕ್ಷಣ ನಮ್ಮ ಸ್ನೇಹಿತರಿಗೆ ಫೋನ್ ಮಾಡಿ ಮುದ್ಮಾದಪ್ಪ ಅವರು ನಾನು ಪಿರಿಯಾಪಟ್ಟಣದಲ್ಲಿದ್ದೀನಿ, ನಾಲ್ಕು ಗಂಟೆಗೆ ಬನ್ನಿ ಅಂದರು. ನಾಲ್ಕು ಗಂಟೆಗೆ ನಾವು ಮೂರುವರೆಗೆ ಅಲ್ಲಿ ಹೋಗಿ ಕಾಯ್ಕೊಂಡಿದ್ವಿ. ಅವರು ಒಂದು ಐದು ಗಂಟೆಗೆ ಬಂದರು. ಆಮೇಲೆ ಹುಡುಗನ ಮನೆ ತೋರಿಸಿ ಅಂತ ಯಾರೊಬ್ಬರು ಪೊಲೀಸ್ನವ್ರು ಕಳಿಸಿದ್ರು, ಕರ್ಕೊಂಡೋಗಿ ಮನೆ ತೋರಿಸಿದ್ವಿ. ತೋರಿಸ್ಬಿಟ್ಟು ವಾಪಸ್ ಬಂದ್ವಿ. ನಮಗೆ ಎಂಟು ಗಂಟೆಗೆ ಎಫ್ ಐ ಆರ್ ಹಾಕ್ಕೊಟ್ರು.
ಅದರಲ್ಲಿ ಈಗ ನಾವು ನಾಲ್ಕು ಜನನ್ನು ಆರೋಪ ಮಾಡಿದ್ದೀವಿ. ನಾಲ್ಕು ಜನದಲ್ಲಿ ಅಂದರೆ ಮೊದಲನೆಯವರು ಅವರ ಮ ಇವನು ನಾ ರಾಕೇಶು, ಎರಡನೇವಳು ಆ ಹುಡುಗಿ ಅವನ ಜೊತೇಲಿ ಬಂದಿದ್ದವಳು ಅಕ್ಷತಾ. ನಮಗೆ ಆ ಮೊಬೈಲಲ್ಲಿ ಆಡಿಯೋ ಕೇಳಿದ ಮೇಲೆ ಅವನು ಆಡಿಯೋದಲ್ಲೂ ಹೇಳಿದ್ದಾನೆ, ಅವಳದು ಲೈಫ್ ಹಾಳಾಗೋಗಿದೆ, ಒಂದು ವರ್ಷದಿಂದ ಅವಳ ಲೈಫ್ ಹಾಳು ಮಾಡಿದ್ದೀನಿ, ಅದನ್ನು ಸರಿಪಡಿಸ್ಬೇಕು ಅಂತ ನನ್ನ ಮಗಳ ಜೊತೆ ಮಾತಾಡಿದ್ದಾನೆ. ಅದು ಆಡಿಯೋಸು ಇದೆ. ಅದಾದಮೇಲೆ ನೆಕ್ಸ್ಟು ಅವ್ರ ತ ಮೂರನೇವನು ಇನ್ನೊಬ್ಬ ಅವನ ಫ್ರೆಂಡು ಒಂದು ಗಂಟೆ ಹದಿನೇಳು ನಿಮಿಷ ಮಾತಾಡಿದ್ದಾನೆ. ಅವನ ಮಾತಲ್ಲಿ ಕೆಲವು ಪ್ರಾಪ್ ಇದೆ, ಯಾಕೆಂದರೆ ಅವನು ಅಟೆಂಪ್ಟ್ ಮಾಡ್ಕೊಳ್ಳೋ ಲೆವೆಲಲ್ಲಿ ಮಾತಾಡಿದ್ದಾರೆ. ಇದು ಒಂದು ಸರ್ಕಲ್ಲು ಅಂತ ತಿಳ್ಕೊಂಡು ನಮ್ಗೆ ಅನುಮಾನ ಬಂತು, ಯಾಕೋ ಇದು ಯಾಕೋ ಸರಿ ಬರಲ್ಲ ಅಂತ. ಆಮೇಲೆ ಅವ್ರ ತಾಯಿನ ಬಂದು ನಾಲ್ಕನೇ ಆರೋಪಿ ಮಾಡಿದ್ದೀವಿ. ಯಾಕೆ ಅಂದರೆ ಅವ್ರ ತಾಯಿಗೆ ಎಲ್ಲ ಮಾಹಿತಿ ಗೊತ್ತಿದೆ, ಅವ್ರ ತಾಯಿ ಅವ್ರ ಮನೆಗೆ ಹೋಗಿದ್ದಾಳೆ ಮಗಳು, ಅವ್ರ ತಾಯಿಗೆಲ್ಲ ಗೊತ್ತಿದೆ. ನಮಗೆಲ್ಲ ಈ ಮೊಬೈಲಲ್ಲಿ ಫೋಟೋಸು ಮತ್ತು ಈ ಆಡಿಯೋಸು ಮತ್ತು ಚಾಟಿಂಗು ಎಲ್ಲ ನೋಡಿ ಗೊತ್ತಾದ ಮೇಲೇ ಅವ್ರ ಮನೇಲೂ ಅವ್ರ ತಾಯಿಗೂ ಗೊತ್ತಿದೆ ಅಂತ. ಅವ್ರ ತಾಯಿ ವೀಡಿಯೋ ಕಾಲಲ್ಲಿ ಮಾತಾಡೋದು ಫೋಟೋಸ್ ಇದೆ, ಅದನ್ನು ಪೊಲೀಸ್ನವ್ರಿಗೆ ಕೊಟ್ಟಿದ್ದೀವಿ. ಎಲ್ಲನೂ ಅವ್ರಿಗೆ ಏನೇನು ಬೇಕು ಎಲ್ಲ ಪ್ರತಿಯೊಂದು ಕೊಟ್ಟಿದ್ದೀವಿ. ಈಗ ಅದೇ ಹಿಂಗೆ ಮಾಡಿ ಮಾಡಿ ಆಗಾದಾಗ ನಮಗೆ ಯಾಕೋ ನಮ್ಗೆ ಅನುಮಾನಗಳು ಕಾಡೋಕ್ಕೆ ಶುರುವಾಯಿತು, ನಮಗೆ ನ್ಯಾಯ ದೊರಕಲ್ಲ ಅಂತ ಗೊತ್ತಾಗ ಡೌಟ್ ಬಂತು. ಆ ಒಂದಿದ್ದು ಉದ್ದೇಶಕ್ಕೆ ಬಂದು ನಮ್ಮ ಸ್ನೇಹಿತರ ಕಡೆಯಿಂದ ಸಂಘಟನೆಯವ್ರ ಹತ್ರ ನಮ್ಮ ಕಷ್ಟ ತೋಡ್ಕೊಂಡು ಹಿಂಗೆ ಆಗ್ಬಿಟ್ಟಿದೆ, ನಮಗೆ ಇನ್ನೇನಿಲ್ಲ ಒಂದು ನ್ಯಾಯ ಸಿಗಬೇಕು. ನನ್ನ ಮಗಳಿಗೆ ಇವತ್ತಾಗಿದೆ, ನಾಳೆ ಇನ್ನೊಂದು ನಾಲ್ಕು ಹೆಣ್ಮಕ್ಳಿಗೆ ಆಗುತ್ತೆ. ದಯವಿಟ್ಟು ನಾವೇನಂದರೆ ಈಗ ನಿಮ್ಮ ಹತ್ರಕ್ಕೂ ಬಂದಿದ್ದೀವಿ ಇವಾಗ, ಇದು ಇಲ್ಲಿಗೆ ಅಂತಂದರೆ ಇದು ತಕ್ಷಣಕ್ಕೆ ಬಗೆಹರಿದಿದ್ರು ಅಟ್ಲೀಸ್ಟು ಒಂದು ಸ್ವಲ್ಪ ನಾಲ್ಕು ಜನಕ್ಕೆ ಶಿಕ್ಷೆ, ಒಬ್ರಿಗಾದಾಗ ನಾಲ್ಕು ಜನ ಎಚ್ಚೆತ್ಕೋತಾರೆ. ಇದೇ ಎಲ್ಲ ಮಕ್ಳಿಗೂ ಮುಂದೆ ಬೇರೆ ಮಕ್ಳುಗಳಿಗೂ ಆಗದೇ ಇರಲಿ ಅನ್ನೋದು ನನ್ನೊಂದು ಒಂದು ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇದು ನ್ಯಾಯ ಒಂದು ಸಿಗಲಿ ಅನ್ನೋದು ನಮಗೆ. ಅದು ನಾವು ಯಾಕೆ ಅಂದರೆ ಅವರು ಕಂಬೈನ್ಡ್ ಮಾಮೂಲಿ ಈಗ ಪ್ರಾ ಪ್ರಾಜೆಕ್ಟ್ ವರ್ಕಿಗೆ ಅಂತ ಅವ್ನು ನಮ್ಮ ಮನೆಗೂ ಬರ್ತಿದ್ದ ಅವಾಗ ಅವಾಗ, ಅಂದರೆ ಅವ್ನು ಒಬ್ಬನೇ ಬರ್ತಿಲ್ಲ, ಬೇರೆ ಫ್ರೆಂಡ್ಸ್ಗಳೆಲ್ಲ ಬರೋರು, ಬೇರೆ ಹೆಣ್ಮಕ್ಳು ಬರೋರು. ಆ ಬಂದಾಗ ನಮ್ಮ ಫ್ರೆಂಡ್ಶಿಪ್ಪಲ್ಲೇ ಇದ್ದಿದ್ದು, ನಮಗೆ ಒಂದು ಚೂರು ಸಿಮ್ಟಮ್ಸ್ ಸಿಕ್ಕಿಲ್ಲ. ಮೂರು ವರ್ಷದಿಂದ ಅವ್ರು ಲವ್ ಮಾಡಿದರೆ ನಮ್ಗೆ ಗೊತ್ತೇ ಇಲ್ಲ. ಅದು ನಮ್ಗೆ ಗೊತ್ತಾಗಿದ್ದೆ ಈಗ ಮೊಬೈಲ್ ಓಪನ್ ಮಾಡಿದ್ಮೇಲೆ. ಆ್ಯಕ್ಚುಲಿ ಹೇಳ್ಬೇಕು ಅದಕ್ಕೂ ಮುಂಚೆನೂ ನಮ್ಗೆ ಗೊತ್ತಿಲ್ಲ, ಮೊಬೈಲ್ ಓಪನ್ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗಿದ್ದು. ದಯವಿಟ್ಟು ನಮಗೆ ನ್ಯಾಯ ದೊರಕಿಸ್ಕೊಡೋಕೆ ಅನ್ನೋದೊಂದು ಪ್ರಾರ್ಥನೆ ನಿಮ್ಮಲ್ಲಿ. ಪ್ರಚೋದನೆ ಮಾಡಿದ್ದಾರೆ ಅಂತಲೇ ಸರ್. ಆ ಆತ್ಮಹತ್ಯೆಗೆ ಕಾರಣ ಇವರು ನಾಲ್ಕು ಜನದ್ದು ಕಾರಣ ಇದ್ದಾರೆ ಅಂತ ಸರ್. ಯಾಕೆಂದರೆ ಅದರಲ್ಲಿ ಕೆಲವು ನಮಗೆ ತಕ್ಕ ಮಟ್ಟಿಗೆ ಅಷ್ಟು ಗೊತ್ತಿಲ್ಲದೆ ಇದ್ರೂ ನಾವು ನಾಲ್ಕಾರು ಜೊತೆ ಸ್ನೇಹಿತರ ಜೊತೆ ಕೂತು ಇದು ಹಿಂಗೆ ಮಾಡಿದ್ರೆ ಹಿಂಗೆ ಬಾ ಅಂತ ಕೇಳಿ ನೋಡಿ ಮಾಡಿ ನಾವು ಎಫ್ ಐ ಆರ್ಗೆ ಇದು ಮಾಡಿರೋದು. ಮಾಡೇ ಇಲ್ಲ. ನಾನು ನನಗೂ ಮೂರು ಸತಿ ಫೋನ್ ಮಾಡಿ ಹೇಳಿದ್ದೀನಿ ಸರ್, ಇಲ್ಲಿಲ್ಲೇ ಓಡಾಡ್ತಾನೆ, ಕಾಲೇಜ್ಗೆ ಹೋಗ್ತಾ ಇದ್ದಾನೆ, ಕಾಲೇಜಲ್ಲೂ ತಿಳ್ಕೊಂಡ್ವಿ ಕಾಲೇಜಿಗೆ ಹೋಗ್ತಾ ಇದ್ದಾನೆ ಅಂತಲೂ ಹೇಳಿದ್ವಿ. ಏನು ಹೇಳಿದ್ರು ಅವರು, ಇಲ್ಲ ನಾವು ತನಿಖೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಹೊರತು ಇನ್ನೇನು ಏನೂ ಹೇಳ್ತಾಯಿಲ್ಲ. ನಮಗೆ ಅದು ಅವ್ರು ಹೇಳಬೇಕು ಅಷ್ಟೇ. ಯಾಕೆಂದರೆ ಅವ್ರು ಯಾರು ಪ್ರಭಾವಿಗಳು, ಅವ್ರು ಯಾರು ಒತ್ತಡಕ್ಕೆ ಮಣಿದಿದ್ದಾರೋ ಅದು ನಿಜವಲ್ಲ ನಮ್ಗೆ ಗೊತ್ತಿಲ್ಲ. ಏನು ಸರ್ ಅವ್ರದ್ದು ಬ್ಯಾಕ್ಗ್ರೌಂಡು ನಮಗೆ ಗೊತ್ತಿರೋ ಹಾಗೆ ಇವರು ಕುರುಬ ಜನಾಂಗ ಆಗಿರೋದ್ರಿಂದ ಪ್ಲಸ್ ಅವ್ರ ಸಪೋರ್ಟಿಂಗ್ ಇದ್ದಾರೆ ಅನ್ನೋದು ನಮ್ಮ ಇದು. ಆಮೇಲೆ ಅವರ ಬೀಗರು ಬಂದು ಎಚ್ ಡಿ ಕೋಟೆಯಲ್ಲಿ ಕುರುಬರ ಸಂಘದ ಅಧ್ಯಕ್ಷರು ಯಾರು, ರಾಕೇಶ್ ಅವರ ಮಾವ. ಮಾವ ಅಂದರೆ ಅವ್ರ ಅಕ್ಕನ ಕೊಟ್ಟಿರೋ ತಂದೆ, ಅವ್ರ ಬಾವನ ತಂದೆ.
ಅವ್ರ ತಂದೆ ಕೆ ಎಸ್ ಆರ್ ಟಿ ಸಿಲಿ ಇದ್ರಂತೆ, ರಿಟೈರ್ಡ್ ಆಗಿದೆ, ಜವರೇಗೌಡ ಅಂತ. ಮಗಳು ಇಂಜಿನಿಯರಿಂಗ್ ಇಲ್ಲಿ ಎಮ್ ಐ ಟಿ, ಹ್ಞೂ final year, eighth sem. Last ಸೋಮವಾರದಿಂದ exam ಇತ್ತು, ಬುಧವಾರ ಈ ಥರ ಆಗೋಗಿದೆ.